ಹಾಯ್ ಫ್ರೆಂಡ್ಸ್, ನಮಸ್ತೆ. ನಿನ್ನ ಜೊತೆ ನನ್ನ ಕಥೆ ಏನಾಯಿತು ಸೀರಿಯಲ್ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ channel subscribe, like, share and ಮಾಡಿ. ಅಪ್ಪು ಅಂಜು ಜೊತೆ ಹೇಳ್ತಾ ಇರ್ತಾಳೆ, ನೀನು ಅಷ್ಟು ಸುಲಭವಾಗಿ ಯಾಕೆ ಇದೆಲ್ಲ ಒಪ್ಕೊಂಡೆ ಅಂತ ಕೇಳಿದಾಗ ಅಂಜು ಹೇಳ್ತಾಳೆ, ನಾನು ಈಗ ಅಂಜು ಇಲ್ದಿದ್ದ ಮನಸ್ಸಲ್ಲಿ ನನ್ನೆಲ್ಲ ನಂಜು ಮರ್ತೋಗಿದೆ, ನಾನು ಎಲ್ಲನೂ ಮರ್ತಿದ್ದೀನಿ, ಭೂಮಿ ಒಳ್ಳೆಯವಳು, ಭೂಮಿ ಕೆಟ್ಟವಳಲ್ಲ, ಭೂಮಿ ಒಳ್ಳೆಯವಳೆ ಅಂತ ಹೇಳ್ತಾಳೆ. ಭೂಮಿ ಒಳ್ಳೆಯವಳು ಅಂತ ಹೇಳ್ದಾದ್ಮೇಲೆ ಭೂಮಿ ವೆಯ್ಟ್ ಮಾಡ್ತಾ ಇರ್ತಾಳೆ ದೊಡ್ಡ ಸಾಹೇಬ್ರಿಗೆ. ದೊಡ್ಡ ಸಾಹೇಬ್ರು ಬಂದಾದ್ಮೇಲೆ, ದೊಡ್ಡ ಸಾಹೇಬ್ರೆ ಏನು ಸತ್ಯಣ್ಣಂಗೆ ಬೇಲ್ ಸಿಕ್ತಾ ಅಂತ ಕೇಳಿದಾಗ ದೊಡ್ಡ ಸಾಹೇಬ್ರು ಹೇಳ್ತಾರೆ, ಇಲ್ಲ ಅವರಿಗೆ ಸಿಕ್ಕಿಲ್ಲ ಅಂತ ಹಂಗೆ ಕುಸ್ತು ಕೂತ್ಕೋತಾರೆ. ಕುಸ್ತು ಕೂತಾಗ ಭೂಮಿ ಯಾಕೆ ದೊಡ್ಡ ಸಾಹೇಬ್ರೆ ಅಂತ ಕೇಳಿದಾಗ ದೊಡ್ಡ ಸಾಹೇಬ್ರು ಹೇಳ್ತಾರೆ, ಇಲ್ಲ ನಾಳೆಗೆ ಆಗುತ್ತೆ ಅಂತ ಅಂದವ್ರೆ, ಇನ್ನೂ ವೆಯ್ಟಿಂಗಲ್ಲಿದೆ ಅಂತ ಕೇಳ್ತಾರೆ. ಭೂಮಿಕಾ ಹೇಳ್ತಾಳೆ, ಹೌದಾ ಸಾಹೇಬ್ರೆ, ನಾಳೆನಾದರೂ ಆಗುತ್ತಾ ಅಂತ ಕೇಳ್ತಾಳೆ. ಭೂಮಿ ಕೇಳ್ತಾರೆ. ಅಷ್ಟರಲ್ಲಿ ಅಂಜು ಬಂದುಬಿಟ್ಟು ದೊಡ್ಡಪ್ಪ ಅಂತ ಸರ್ಪ್ರೈಸ್ ಕೊಡ್ತಾಳೆ. ಸರ್ಪ್ರೈಸ್ ಕೊಡುವಾಗ ದೊಡ್ಡ ಸಾಹೇಬ್ರು, ಏನು ಅಂಜು ಇಷ್ಟರ ಹೇಳ್ದಲೇ ಬಂದ್ಬಿಟ್ಟಿದೀಯಾ, ಸರ್ಪ್ರೈಸಾ ಇದು? ಹಾಂ, ಸರ್ಪ್ರೈಸ್ ಈ ಥರ ಕೊಡ್ತಾ ಇದೆಯಲ್ಲ, ಏನಾದರೂ ಅಲ್ಲೇ ಬಾಂಬೆಯಲ್ಲೇ ಬೇರೆ ಯಾರನ್ನಾದ್ರೂ ಇದೇ ಥರ ಸರ್ಪ್ರೈಸ್ ಕೊಡೋಕ್ಕೆ ಲವ್ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಇಲ್ಲ ದೊಡ್ಡಪ್ಪ, ಚಿಚಿ ಅಂಥರ ಎಲ್ಲ ಇಲ್ಲ, ನಾನು ಏನೇ ಹೇಳಿದ್ರು ಮನೆಯಲ್ಲಿ ಸಂಪ್ರದಾಯ ಪ್ರಕಾರನೇ ಮದುವೆ ಆಗೋದು ಅಂತ ದೊಡ್ಡ ಸಾಹೇಬ್ರಿಗೆ ಅಂಜು ಹೇಳ್ತಾಳೆ. ಆಮೇಲೆ ಮಾತಾಡಾದ್ಮೇಲೆ ಭೂಮಿ ಹೇಳ್ತಾಳೆ, ಭೂಮಿ ಅತ್ತೆ ಕೇಳ್ತಾರೆ, ಭೂಮಿ ನೀನು ಯಾಕೆ ಡಲ್ಲಾಗಿದ್ದೀಯಾ ಅಂತ. ಭೂಮಿ ಆವಾಗ ಹೇಳ್ತಾಳೆ, ಇವತ್ತು ಸತ್ಯಣ್ಣಂಗೆ ಬೇಲ್ ಸಿಗುತ್ತೆ ಅಂದ್ಕೊಂಡಿದ್ದೆ, ಆದರೆ ದೊಡ್ಡ ಸಾಹೇಬ್ರು ಹೇಳಿದ್ರು ಇವತ್ತು ಸತ್ಯಣ್ಣಂಗೆ ಬೇಲ್ ಸಿಗಲ್ಲ ಅಂತ. ಅದಕ್ಕೆ ಆಗಿದ್ಮೇಲೆ ಅವರು ಇವತ್ತು ರಾತ್ರಿ ಆ ಕಂಬಿಗಳಿಂದನೇ ಕಳಿಬೇಕಲ್ವ ಅತ್ತೆ, ಪಾಪ ಅತ್ತೆ, ಅವರು ಗೊತ್ತಿದ್ದು ಗೊತ್ತಿಲ್ಲದೇ ಮಾನಸಿಕ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಅವ್ರ ಗೆಳೆಯನ ಬಿಟ್ಟು ಬರೋದಕ್ಕೆ ಇಷ್ಟ ಇಲ್ಲ ಅನಿಸುತ್ತೆ, ಅದಕ್ಕೆ ಅವರು ಅಲ್ಲೇ ಉಳ್ಕೊಂಡಿದ್ದಾರೆ. ಅತ್ತೆ, ನಾನು ಹೋಗಿ ಅವರಿಗೆ ಊಟ ಕೊಟ್ಟು ಬರಲಾ? ಸರಿ ಅಮ್ಮ, ನೀನು ಒಬ್ಬಳೇ ಹೋಗ್ಬೇಡ, ನಿನ್ನ ಜೊತೆ ನಾನು ಬರ್ತೀನಿ ನಡಿ. ಅತ್ತೆ ನೀವು ಬೇಡ, ಭೂಮಿ ಜೊತೆ ನಾನೇ ಹೋಗ್ತೀನಿ ಅಂತ ಅಂಜು ಹೇಳ್ತಾಳೆ. ಏನು, ಇವಳ ಜೊತೆ ನೀನು ಹೋಗ್ತಾ ಇದೀಯಾ? ಹ್ಞೂ, ಇವಾಗ ನಾನು ಮತ್ತು ಭೂಮಿ ಇಬ್ಬರು ಜೊತೆಲೇ ಹೋಗ್ತೀವಿ, ಕ್ಲೋಸ್ ಫ್ರೆಂಡು ಅಂತ ಅಂಜು ಹೇಳ್ತಾಳೆ. ಅಲ್ಲ, ಇಷ್ಟೊತ್ತಿನಲ್ಲಿ ನೀವಿಬ್ಬರೇ ಸಂಗೀತಮ್ಮ ಹೇಳ್ತಾರೆ. ಆವಾಗ ಅಜ್ಜಿ ಹೇಳ್ತಾರೆ, ಹೋಗ್ಬಿಟ್ಟು ಬರಲಿ ಬಿಡು ಸಂಗೀತ, ಇದರಲ್ಲಿ ನಿನಗೇನು ಸಮಸ್ಯೆ ಇದೆ ಅಂತ ಅಜ್ಜಿ ಕೇಳ್ತಾರೆ. ಸಂಗೀತಮ್ಮ ಆವಾಗ ಸರಿ ಅಮ್ಮ, ಸರಿ ಆಯಿತು, ಇಬ್ಬರು ಹುಷಾರಾಗಿ ಹೋಗಿ ಬನ್ನಿ ಅಂತ ಭೂಮಿಕೂ ಅಂಜುನು ಕಳಿಸ್ಕೊಡ್ತಾರೆ. ನಾನು ಬಾಕ್ಸ್ ರೆಡಿ ಮಾಡಿಕೊಡ್ತೀನಿ ಬನ್ನಿ ಅಂತ ಕರ್ಕೊಂಡೋಗಿ ಬಾಕ್ಸ್ ರೆಡಿ ಮಾಡಿ ಕಳಿಸ್ತಾರೆ.
ಅಷ್ಟರಲ್ಲಿ ಭೂಮಿ ಬರೋಷ್ಟರಲ್ಲಿ ಪೊಲೀಸಪ್ಪ ಅಡ್ಮಿನ್ ಕೇಳ್ತಾರೆ, ನೀವು ಅವ್ರಿಗೆ ಊಟ ಕೊಟ್ರಾ? ಅಡ್ಮಿನ್ ಕೇಳುವಾಗ ಇಲ್ಲ ಸಾಹೇಬ್ರೆ ಅಂತ ಅಂದಾಗ ಅಡ್ಮಿನ್ಗೆ ಹೇಳ್ತಾರೆ ಅಜಿತ್, ಹೋಗಿ ಟೀ ತಂದು ಕೊಡಿ ಅಂತ. ಟೀ ತರೋಕ್ಕೆ ಹೋಗಿರ್ತಾರೆ ಅಡ್ಮಿನು. ಅಷ್ಟರಲ್ಲಿ ಭೂಮಿ ಬರ್ತಾರೆ. ಭೂಮಿ ಬಂದ್ಬಿಟ್ಟು ಸಿಗ್ನಲ್ ಮಾಡ್ತಾರೆ. ಅಜಿತ್ ಯಾವುದೋ ಯೋಚನೆಯಲ್ಲಿರುವಾಗ, ಅಜಿತ್ ಯಾವುದೇ ಯೋಚನೆಯಲ್ಲಿದ್ದಾಗ ಸಿಗ್ನಲ್ ಮಾಡಿಬಿಟ್ಟು ಊಟ ತಗೋ ಹೋಗ್ಬಿಟ್ಟು ಅಜಿತ್ ಹತ್ರ ನಿಂತ್ಕೊಂಡು ಅಂಜು ಹೇಳ್ತಾಳೆ, ಅಂಜು, ಭೂಮಿ ನೀನು ಸಾಹೇಬ್ರಿಗೆ ಊಟ ಕೊಡು, ನಾನು ಸತ್ಯಣ್ಣಂಗೆ ಊಟ ಕೊಡ್ತೀನಿ ಅಂತ ಅಂತಾರೆ. ಆಮೇಲೆ ಅಜಿತ್ ಏನು ಹಂಗೆ, ಓ ಸಾರಿ ಅಜಿತ್ ಸಾಹೇಬ್ರೆ ಹೆಂಗೆ ಏನು ಏನು ಸಮಾಚಾರ ಅಂತ ಅಂಜು ಕೇಳ್ತಾಳೆ. ಆಮೇಲೆ ಅಜಿತ್ ಸುಮ್ಮನಾಗ್ತಾನೆ. ಸುಮ್ಮನಾಗಿ ಭೂಮಿ ಬಾಯಲ್ಲಿ ನಾನು ಏನೋ ಮಾತಾಡಬೇಕು ಅಂತ ಅಜಿತನ್ ಭೂಮಿಕನ್ ಕರ್ಕೊ ಹೋಯ್ತಾಳೆ.
ಭೂಮಿಕನ್ ಕರ್ಕೊಂಡು ಹೋಗುವಾಗ ಅಜಿತ್ ಹೋಗಿ ಸೈಡಲ್ಲಿ ಮಾತಾಡ್ತಾ ಇರ್ತಾರೆ.
ಮಾತಾಡುವಾಗ ನೀನೇನು ಬಿಲ್ಡಪ್ ಕೊಡ್ತಾ ಇದೀಯ, ಬಿಲ್ಡಪ್ ಎಲ್ಲ ನನ್ನ ಕೈಲಿ ಇಟ್ಕೋಬೇಡ ಆಯಿತಾ, ನೀನು ಅಜಿತ್ ಹೆಂಡ್ತಿಯಾಗಿ ಬರೋಣ ಕೃಷ್ಣ ಮಗಳಾಗಿ ಬರೋಣ ಅಂತ ಕೇಳಿದಾಗ ಅವೆಲ್ಲ ಬಿಲ್ಡಪ್ ನನಗೆ ಬೇಕಾಗಿಲ್ಲ, ಕರೆಕ್ಟಾಗಿ ಏನು ರೆಸ್ಪಾನ್ಸ್ ಮಾಡ್ತೀಯ ಅದು ರೆಸ್ಪಾನ್ಸ್ ಮಾಡು ಅಂತ ಹೇಳುವಾಗ ಅಂಜು ಅಲ್ಲಿ ಬರ್ತಾಳೆ. ರಂಜು ಬಂದಾಗ ಅಜಿತ್ ಅವರು ಕೈ ತೋರಿಸಿ ಮಾತಾಡ್ತಾ ಇರ್ತಾರೆ. ಅಜಿತ್ ಕೈ ತೋರಿಸಿ ಮಾತಾಡುವಾಗ ಅಂಜು ಹೇಳ್ತಾಳೆ, ಏನು ಇದು ಗಂಡ ಹೆಂಡತಿ ಮಧ್ಯೆ ಈ ಥರ ಮಾತಾಡೋದನ್ನೇ ನಿಲ್ಲಿಸ್ಬಿಟ್ರಿ ನಾನು ಬಂದ ತಕ್ಷಣ ಅಂತ ಅಂಜು ಕೇಳ್ತಾಳೆ. ಅಂಜು ಕೇಳ್ದಾದ್ಮೇಲೆ ಏನೂ ಇಲ್ಲ ಅಂತ ಮಾತಾಡ್ಬಿಟ್ಟು ಭೂಮಿಕಾ ಸತ್ಯಣ್ಣಂಗೆ ಮತ್ತೆ ಊಟ ಕೊಡೋಕ್ಕೆ ಹೋಯ್ತಾಳೆ. ನಾನೇ ಕೊಡ್ತೀನಿ ಊಟನ ಅಂತ ಅಂದ್ಬಿಟ್ಟು ಊಟ ಕೊಡುವಾಗ ಸತ್ಯಣ್ಣನ ಕರೀತಾಳೆ. ಸತ್ಯಣ್ಣ ಹಠ ಮಾಡ್ತಾ ಕೂತಿರ್ತಾನೆ ಬೇಡ ಅಂತ. ಬೇಡ ಅಂತ ಹಠ ಮಾಡೋ ಕೂರುವಾಗ ಭೂಮಿಕಾ ಅಣ್ಣು ಹಠ ಮಾಡ್ತಾಳೆ. ಊಟ ಮಾಡಲಿಲ್ಲ ಅಂದರೆ ಸರಿ ಇರಲ್ಲ ಅಂತ ಹಠ ಮಾಡುವಾಗ ಸತ್ಯಣ್ಣ ಬರ್ತಾನೆ. ಸತ್ಯಣ್ಣ ಬಂದ್ಬಿಟ್ಟು ಹೇಳ್ತಾನೆ, ನಾನೆಲ್ಲ ಮಾಡಿದ್ದು ತಪ್ಪಾಯಿತು, ನನಗೆ ಗೊತ್ತಿದ್ದು ಗೊತ್ತಿಲ್ದಲೇ ಈ ಥರ ಎಲ್ಲ ತಪ್ಪು ಮಾಡಿದ್ದೀನಿ ಅಂತ ಅಂತಾಳೆ. ಅಂದು ಮಾತಾಡುವಾಗ ಭೂಮಿ ಹೇಳ್ತಾಳೆ, ಅವೆಲ್ಲ ಬಿಟ್ಬಿಟ್ಟು ಬಾ ಸತ್ಯಣ್ಣ ಅಂತ, ಊಟ ಮಾಡು ಫಸ್ಟು ಅಂತ ಊಟ ಮಾಡಿಸುವಾಗ ಅಜಿತ್ ನೋಡ್ತಾ ಇರ್ತಾನೆ. ಅಜಿತ್ ಕಣ್ಣಲ್ಲಿ ನೀರು ಬರ್ತಿರ್ತೈತೆ. ಅಜಿತ್ ಕಣ್ಣಲ್ಲಿ ನೀರು ಬರುವಾಗ ಅಜಿತನ್ನ ತಿರುಗಿ ನೋಡ್ತಾಳೆ ಭೂಮಿ. ತಿರುಗಿ ನೋಡಿದಾಗ ಅಜಿತ್ ನಿಂತು ಯೋಚನೆ ಮಾಡ್ತಾ ಇದ್ದಿದ್ದು ನೋಡ್ಬಿಟ್ಟು, ಬನ್ನಿ ಸಾಹೇಬ್ರೆ, ನಿಮಗೆ ಬೇರೆ ಸಪ್ರೇಟಾಗಿ ಹೇಳ್ಬೇಕಾ ಅಜಿತ್ ಸಾಹೇಬ್ರೆ, ಫಸ್ಟು ಬಂದು ಊಟ ಮಾಡಿ ಅಂತ ಹೇಳ್ಬಿಟ್ಟು ಅಜಿತ್ಗೂ ಊಟ ಟಿಫನ್ ಬಾಕ್ಸ್ ಕೊಟ್ಬಿಟ್ಟು ಅಜಿತ್ ಹೋಗಿ ಟೇಬಲ್ ಮೇಲೆ ಊಟ ಮಾಡಿಬಿಟ್ಟು ಆಮೇಲೆ ಭೂಮಿ ಮನೆಗೆ ಹೊರಡ್ತಾಳೆ. ಮನೆಗೆ ಹೊರಟಾದ್ಮೇಲೆ ಭೂಮಿ ಮನೆಗೆ ಹೋದಾದ್ಮೇಲೆ ಅವರ ಅತ್ತೆ ಕೇಳ್ತಾರೆ, ಸವಿತಮ್ಮ ಕೇಳ್ತೈತೆ, ಭೂಮಿ ಊಟ ಕೊಟ್ಟು ಬಂದ, ಊಟ ಮಾಡಿದ್ರ ಸತ್ಯಣ್ಣ ಅಂತ ಕೇಳಿದಾಗ, ಸತ್ಯರು ಊಟ ಮಾಡಿದ್ರ ಅಂತ ಕೇಳಿದಾಗ, ಹ್ಞೂ ಊಟ ಮಾಡಿದ್ರು ಅತ್ತೆ, ನಾನು ಹೋದ್ಮೇಲೆ ಊಟ ಮಾಡಿಸ್ದಲೇ ಬರ್ತೀನಾ ಅಂತ ಕೇಳ್ತಾರೆ. ಓ ಅದ್ರ ಜೊತೆ ಅಜಿತ್ನು ಊಟ ಮಾಡಿದ್ನಾ ಅಂತ ಕೇಳ್ತಾರೆ. ಹ್ಞೂ ಊಟ ಆಯಿತು ಅತ್ತೆಮ್ಮ ಅಂತ ಕೇಳ್ತಾರೆ. ಸರಿ ಇನ್ನೇನು ಅಂತ ಅಂದ್ಬಿಟ್ಟು ಭೂಮಿ ರೂಮಿಗೆ ಹೋಯ್ತಾಳೆ. ರೂಮಿಗೆ ಹೋದಾಗ ಅಂಜು ಅಲ್ಲಿಗೆ ಹೋಗ್ತಾಳೆ. ಅಂಜು ಅಲ್ಲಿಗೆ ಹೋಗಿ, ನಾನು ನಿನ್ನ ಫ್ರೆಂಡೇ, ನನ್ನ ಹತ್ರ ಎಲ್ಲನೂ ಮಾತಾಡು ಅಂತ ಹೇಳ್ಬಿಟ್ಟು ಭೂಮಿ ಕೈಲಿ, ಏನು ಇದು ದಿಂಬೆಲ್ಲ ಮಧ್ಯೆ ಇದೆ ಅಂತ ಭೂಮಿ ಕೈಲಿ ಕೇಳ್ತಾಳೆ ಅಂಜು. ಇಲ್ಲ, ಅದು ಇವತ್ತು ಸಾಹೇಬ್ರು ಇಲ್ವಲ್ಲ, ಹಂಗಾಗಿ ನಾನು ಮಧ್ಯದಲ್ಲಿ ನಿದ್ದೆ ಬರಲ್ಲ ಅಂದ್ಬಿಟ್ಟು ಮಧ್ಯದಲ್ಲಿ ದಿಂಬಿಡ್ಕೊಂಡು ಮಲಗಿದ್ದೀನಿ ಅಂತ ಭೂಮಿ ಹೇಳ್ತಾಳೆ. ಭೂಮಿ ಹೇಳಿದ್ದ ಅಲ್ಲಿಗೆ ಮುಗೀತೈತೆ. ಮುಂದಿನ ಸಂಚಿಕೆಯನ್ನು ನಾಳೆ ನೋಡೋಣ ಬನ್ನಿ.